ಇವತ್ತಿನ ದಿನ ನಾವು ವಿಕಾಸ್ ಯೂಟ್ಯೂಬ್ ಸ್ಫೂರ್ತಿದಾಯಕ ಪ್ರಯಾಣದ ಬಗ್ಗೆ ನಾವು ನೋಡೋಣ. ಅಂದರೆ ಇನ್ಸ್ಪೈರಿಂಗ್ ಜರ್ನಿ. ಯೂಟ್ಯೂಬ್ನಿಂದ ಅಧ್ಯಯನ ಮಾಡಿ ಜೆ ಇ ಇ ಅಡ್ವಾನ್ಸ್ಡ್ನಲ್ಲಿ ಅರವತ್ತ್ನಾಲ್ಕನೇ ರ್ಯಾಂಕ್ ಗಳಿಸಿದ ಯುವಕ. ಅಂದರೆ ವಿಕಾಸ್ ಅವರು ಯೂಟ್ಯೂಬ್ನಿಂದ ಸ್ಫೂರ್ತಿದಾಯಕವಾಗಿ ವಿಡಿಯೋಗಳನ್ನು ನೋಡಿಕೊಂಡು ಇನ್ಸ್ಪೈರಿಂಗ್ ಜರ್ನಿ ಅವರ ಜೆ ಇ ಇ ಅಡ್ವಾನ್ಸ್ಡ್ನಲ್ಲಿ ಅರವತ್ತ್ನಾಲ್ಕನೇ ರ್ಯಾಂಕನ್ನು ಯಾವ ಥರ ತಗೊಂಡ್ರು ಅನ್ನುವುದರ ಬಗ್ಗೆ ಇವತ್ತು ಫುಲ್ ಡೀಟೇಲ್ಸ್ ಆಗಿ ನೋಡೋಣ ಬನ್ನಿ. ಉತ್ತರ ಪ್ರದೇಶದ ವಿಕಾಸ್ ಯೂಟ್ಯೂಬ್ ಮೂಲಕ ಜೆ ಇ ಇ ಅಡ್ವಾನ್ಸ್ಡ್ ಪರೀಕ್ಷೆಗೆ ಅಧ್ಯಯನ ಮಾಡಿ ಇದೀಗ ಟಾಪರ್ ಆಗಿ ಮಿಂಚಿದ್ದಾರೆ. ವಾಸ್ತವವಾಗಿ ವಿಕಾಸ್ ಅವರ ತಂದೆ ರಾಜ್ಕುಮಾರ್ ಮೇಸ್ತ್ರಿ ಕೆಲಸ ಮಾಡುತ್ತಾರೆ. ಅವರು ಗಳಿಸುತ್ತಿದ್ದ ಹಣದಿಂದ ತಮ್ಮ ಮಗನಿಗೆ ಇಂಜಿನಿಯರಿಂಗ್ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡಲು ಸಾಧ್ಯವಾಗದ ಕಾರಣ ವಿಕಾಸ್ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ನೋಡುತ್ತಾ ಪರೀಕ್ಷೆಗೆ ಸಂಬಂಧಿಸಿದ ಗೊಂದಲಗಳನ್ನು ಪರಿಹರಿಸುತ್ತಾ ಜೆ ಇ ಇಗೆ ತಯಾರಿ ನಡೆಸುತ್ತಿದ್ದರು. ಇನ್ನು ನೆಕ್ಸ್ಟ್ ಪಾಯಿಂಟು, ವರದಿಗಳ ಪ್ರಕಾರ ವಿಕಾಸ್ ಜೆ ಇ ಇ ಅಡ್ವಾನ್ಸ್ಡ್ನಲ್ಲಿ ಒಂಬೈನೂರ ಎಪ್ಪತ್ತೆಂಟನೇ ರ್ಯಾಂಕ್ ಗಳಿಸಿದ್ದಾರೆ ಮತ್ತು ಎಸ್ ಸಿ ವಿಭಾಗದಲ್ಲಿ ಅವರ ರ್ಯಾಂಕ್ ಅರವತ್ತ್ನಾಲ್ಕನೇ ರ್ಯಾಂಕ್ ಆಗಿದೆ. ವಿಕಾಸ್ನ ಈ ಯಶಸ್ಸು ಸಂಪನ್ಮೂಲಗಳ ಕೊರತೆಯು ಯಾರ ಅಧ್ಯಯನವನ್ನು ತಡೆಯಲು ಸಾಧ್ಯವಿಲ್ಲ ಎಂದು ತೋರಿಸಿದೆ ಮತ್ತು ಒಬ್ಬ ವ್ಯಕ್ತಿಯು ಬಯಸಿದರೆ ಅವನು ಯಾವುದೇ ರೀತಿಯಲ್ಲಿ ಅಧ್ಯಯನ ಮಾಡುವ ಮೂಲಕ ಯಶಸ್ವಿಯಾಗಬಹುದಾಗಿರುತ್ತದೆ. ಮತ್ತು ವಿಕಾಸ್ ಈಗ ಆರ್ಥಿಕವಾಗಿ ದುರ್ಬಲರಾಗುವ ಮತ್ತು ತರಬೇತಿಗೆ ಹಣವಿಲ್ಲದ, ಸಾಕಷ್ಟು ಸಂಪನ್ಮೂಲಗಳಿಲ್ಲದ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಗಿದ್ದಾನೆ. ಮತ್ತು ನೆಕ್ಸ್ಟ್ ನೋಡುವುದಾದರೆ, ಪ್ರತಿದಿನ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ಅಧ್ಯಯನವನ್ನು ಮಾಡುತ್ತಾರೆ ಇವರು. ಪ್ರತಿದಿನ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ಇವರು ಅಧ್ಯಯನ ಮಾಡುತ್ತಾರೆ. ಮತ್ತು ಪ್ರಯಾಗ್ರಾಜ್ನ ಕೌಂದಿಯಾರದ ಬಹೇರಿ ಗ್ರಾಮದ ನಿವಾಸಿ ವಿಕಾಸ್ ಪ್ರತಿದಿನ ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಕಾಲ ಅಧ್ಯಯನ ಮಾಡುತ್ತಿದ್ದರು. ಮತ್ತು ಮಾಧ್ಯಮ ವರದಿಗಳ ಪ್ರಕಾರ ವಿಕಾಸ್ ನಗರದಲ್ಲಿ ವಾಸಿಸುವ ಮೂಲಕ ಅಧ್ಯಯನ ಮಾಡಲು ಬಯಸಿದ್ದರು, ಆದರೆ ಅವರ ಆರ್ಥಿಕ ಸ್ಥಿತಿ ಪ್ರಯಾಗ್ರಾಜ್ ನಗರಕ್ಕೆ ಹೋಗಿ ಅಧ್ಯಯನ ಮಾಡುವಷ್ಟು ಉತ್ತಮವಾಗಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಅವರು ತಮ್ಮ ಹಳ್ಳಿಯಿಂದ ಕೆಲವು ಕಿಲೋಮೀಟರ್ ದೂರದಲ್ಲಿರುವ ಮದನ್ ಮೋಹನ್ ಮಾಲ್ವೀಯ ಇಂಟರ್ ಕಾಲೇಜ್ನಲ್ಲಿ ಪ್ರವೇಶ ಪಡೆದರು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹನ್ನೆರಡನೇ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಇದರ ನಂತರ ಅವರು ಹೇಗಾದರೂ ಸ್ವಲ್ಪ ಹಣವನ್ನು ಹೊಂದಿಸಿ ಮೊಬೈಲ್ ಖರೀದಿಸುವಲ್ಲಿ ಯಶಸ್ವಿಯಾದರು ಮತ್ತು ನಂತರ ಯೂಟ್ಯೂಬ್ನಲ್ಲಿ ಲಭ್ಯವಿರುವ ಅಧ್ಯಯನ ಸಾಮಗ್ರಿಗಳೊಂದಿಗೆ ಜೆ ಇ ಇಗೆ ತಯಾರಿ ಪ್ರಾರಂಭಿಸಿದರು. ಅಂದರೆ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಅವರು ಯೂಟ್ಯೂಬ್ನಿಂದ ಅಧ್ಯಯನವನ್ನು ಪ್ರಾರಂಭಿಸುತ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, I A S ಆಗುವ ಮೂಲಕ ದೇಶಕ್ಕೆ ಸೇವೆ ಸಲ್ಲಿಸುವ ಬಯಕೆ ಅವರದಾಗಿತ್ತು. ನೋಡೋಣ ಅವ್ರು ಏನು ಮಾಡ್ತಾರೆ. ವಿಕಾಸ್ ಜೆ ಇ ಇ ಮುಖ್ಯ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತಾರು ಅಂಕಗಳನ್ನು ಗಳಿಸಿ ದೇಶದಲ್ಲಿ ತೊಂಬತ್ತಾರನೇ ರ್ಯಾಂಕ್ ಗಳಿಸಿದ್ದರು. ಈ ಯಶಸ್ಸು ಅವರ ಮನೋಸ್ಥೈರ್ಯವನ್ನು ಹೆಚ್ಚಿಸಿತು ಮತ್ತು ಅವರು ಜೆ ಇ ಇ ಅಡ್ವಾನ್ಸ್ಡ್ನಲ್ಲಿಯೂ ಯಶಸ್ವಿಯಾದರು. ವಿಕಾಸ್ I I T ಮದ್ರಾಸ್ನಿಂದ B tech ಮಾಡಲು ಬಯಸಿದ್ದು, ಅದರ ನಂತರ I A S ಅಧಿಕಾರಿಯಾಗುವ ಮೂಲಕ ದೇಶಕ್ಕೆ ಸೇವೆ ಸಲ್ಲಿಸುವುದು ಅವರ ಕನಸಾಗಿತ್ತು. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching friends. ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್.
Yeah.